ರಾಜ್ಯದಲ್ಲಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ Karnataka ವಿಧಾನಸಭಾ ಚುನಾವಣೆಯಲ್ಲಿ ಪ್ರಭಾವಿ ನಾಯಕರಾಗಿದ್ದರೂ ಸೋತು ಸುಣ್ಣವಾಗಿದ್ದ BJP ಯ ಪಂಚ ನಾಯಕರಿಗೆ ಲೋಕಸಭಾ ಚುನಾವಣೆ ಮರುಜೀವ ಕೊಟ್ಟಿದೆ. ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಕೆಲವರು ಮನೆ ಸೇರಿದ್ರೆ ಇನ್ನು ಕೆಲವರು ವಿಧಾನ ಪರಿಷತ್ನಲ್ಲಿ ಪುನಃ ರಾಜಕೀಯ ಪ್ರವೇಶ ಪಡೆಯುವಲ್ಲಿ ಸಫಲರಾಗಿದ್ದರು. ಆದರೂ BJP ನಾಯಕರು ತಮ್ಮ ಪ್ರಭಾವ ಕಡಿಮೆಯಾಗಿಲ್ಲ, ಚಾನ್ಸ್ ಕೊಟ್ಟು ನೋಡಿ ಅಂತ BJP ಹೈಕಮಾಂಡ್ನಿಂದ ಟಿಕೆಟ್ ಗಿಟ್ಟಿಸಿಕೊಂಡು ಲೋಕಸಭಾ ಅಖಾಡದಲ್ಲಿ ಸ್ಪರ್ಧಿಸಿದವರಿಗೆ ವಿಜಯಲಕ್ಷ್ಮಿ ಒಲಿದಿದ್ದಾಳೆ. BJP ಯ ಪ್ರಮುಖ ನಾಯಕರಾದ Vishweshwar Hegde Kageri, Govinda Karajola, doctor K Sudhakar, V Somanna ಹಾಗೂ Congress ತೊರೆದು BJP ಗೆ ಸೇರ್ಪಡೆಯಾಗಿದ್ದ Jagdish Shettar ಗೆಲುವು ಸಾಧಿಸಿ ರಾಜಕೀಯ ಮರುಜೀವ ಪಡೆದುಕೊಂಡಿದ್ದಾರೆ. ದೇಶದ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ Karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು ಎರಡು ಹಂತದ ಮತದಾನ ನಡೆದಿತ್ತು. ಈ ಲೋಕಸಭಾ ಎಲೆಕ್ಷನ್ ಮೂಲಕ BJP ಯ ಪಂಚ ನಾಯಕರಿಗೆ ರಾಜಕೀಯ ಮರುಜೀವ ಕೊಟ್ಟು ಈ ಎಲೆಕ್ಷನ್ ಕಾಪಾಡಿದೆ ಅಂತಾನೆ ಹೇಳ್ಬೋದು.